Points ಟೇಬಲಲ್ಲಿ RCB top ತ್ರೀಯಲ್ಲಿ ಕೂತ್ಕೊಂಡಿದೆ. ಜೊತೆಗೆ ಟಾಪ್ ತ್ರೀಯಲ್ಲಿ RCB ತುಂಬ ಸ್ಟ್ರಾಂಗ್ ಆಗಿ ಒಳ್ಳೆ ರನ್ ರೇಟ್ ಜೊತೆ ಸ್ಟ್ಯಾಂಡ್ ಆಗಿದೆ. ಅದು ಆಚೆ ಈಚೆ ಚೇಂಜ್ ಆಗ್ತಾನೂ ಇರ್ಬೋದು. ಆದರೆ ಈಗ R C B top three ಅಲ್ಲ, ಟಾಪ್ ಒನ್ಗೆ ಹೋಗುತ್ತೆ. ಈ ಸಲ ಕಪ್ ನಮ್ಮದೇ ಅಂತ ಹೇಳುವ ಆರ್ ಸಿ ಬಿಯ ಇಲ್ಲಿಯವರೆಗಿನ ಚಾಂಟ್ ಇದೆಯಲ್ಲ, ಇಲ್ಲಿಯವರೆಗಿನ ಆ ಘೋಷ ಇದೆಯಲ್ಲ, ಈ ವರ್ಷ ಮುಗಿಯುತ್ತೆ ಅಂತ ಹೇಳಿರೋದು ಒಬ್ಬ ಆರ್ ಸಿ ಬಿಯ ಬದ್ಧ ವೈರಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ಅವರ ಹೆಸರು ಕೇಳಿದ್ರೆ RCB fans ರೊಚ್ಚಿಗೆ ಹೇಳ್ತಾರೆ. ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿದ ಮೇಲೆ RCB ಈ ಸಾರಿ ಕಪ್ ಗೆಲ್ಲೋದಂತೂ ಖಚಿತ. ಯಾಕಂದ್ರೆ ಟೀಮ್ ಇಂಡಿಯಾದ ಮಾಜಿ ಆಟಗಾರ ambati rayadu ನಮಗೆಲ್ಲ ಗೊತ್ತೇ ಇದೆ. ambati rayadu ಅಂದ್ರೆ ಸಾಕು RCB ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. Virat Kohli ಕಂಡ್ರೆ ಅವರು ಸಿಕ್ಕಾಪಟ್ಟೆ ಉರ್ಕೋತಾರೆ ಅನ್ನೋದು ಗೊತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ವರ್ಲ್ಡ್ ಕಪ್ ಟೀಮ್ನಲ್ಲಿ ನನ್ಗೆ ಅವಕಾಶ ಸಿಗದೇ ಇರೋದಕ್ಕೆ ವಿರಾಟ್ ಕೊಹ್ಲಿನೇ ಕಾರಣ ಅಂತ ನೇರವಾಗಿ ಆರೋಪ ಮಾಡಿದ್ದವರು. ನನ್ನ ಕೆರಿಯರ್ ಹಾಳಾಗೋದಕ್ಕೆ ಅವ್ರ ಕಾರಣ ಅಂತೆಲ್ಲ ಆರೋಪ ಮಾಡಿದ್ರು. ಆದರೆ ಎಷ್ಟು ಮಟ್ಟಿಗೆ ಸತ್ಯನೋ ಸುಳ್ಳು ಗೊತ್ತಿಲ್ಲ. ಆದರೆ Rayudu R C B versus C S K match match ಇದ್ದಾಗ ಮಾತ್ರ ಅಂಕಲ್ ಮಗ ಅಂತ ರಾಯುಡುರನ್ನ ಎಲ್ಲರೂ ಕೂಡ ಉರಿಸ್ತಾ ಇರ್ತಾರೆ. ಸೊ ರಾಯುಡು ಈಗ RCB ಬಗ್ಗೆ ಮಾತಾಡ್ತಾ ಇದ್ದಾರೆ, RCB ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಯವರೆಗಿನ ಯಾವ ಕ್ಯಾಪ್ಟನ್ಸಿಯನ್ನು ಕೂಡ ಮೆಚ್ಕೊಳ್ದೇ ಇದ್ದಂತಹ ರಾಯುಡು ಈ ಬಾರಿ ಮೆಚ್ಕೊಂಡಿದ್ದು ಯಾಕೆ, ಏನು ಹೇಳ್ತಾ ಇದ್ದಾರೆ ಅವರು? RCB ಗೆಲ್ಲೋದಕ್ಕೆ ಏನು ಕಾರಣ ಅಂತ ಹೇಳ್ತಾ ಇದ್ದಾರೆ ಅಂದರೆ, rajat ಪಾಟಿದಾರ್ ಕ್ಯಾಪ್ಟನ್ಸಿ ಇದೆಯಲ್ಲ, ಅದು ಈ ಸಾರಿ ಆರ್ ಸಿ ಬಿಗೆ ಕಪ್ ತಂದು ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ರಜತ್ ಪಾಟಿದಾರ್ ಮೊದಲ ನಾಲ್ಕು ಪಂದ್ಯಗಳಲ್ಲಿ ಮೂರನ್ನ ಗೆಲ್ಲಿಸಿದ್ದಾರೆ. ಇದೇ ಕೆಲಸವನ್ನ Virat Kohli ಕೂಡ ಮಾಡಿದ್ರು. ಆರ್ ಸಿ ಬಿಯನ್ನ ಸಖತ್ತಾಗಿ ಲೀಡ್ ಮಾಡಿದ್ರು. ಈಗ ರಜತ್ ಪಾಟಿದಾರ್ ಲೀಡ್ ಮಾಡ್ತಾ ಇರುವ ಟೀಮ್ ಇದೆಯಲ್ಲ, ಈ ಟೀಮಲ್ಲಿ ಒಬ್ರು ಇಬ್ರು ಫಿನಿಷರ್ಗಳಿಲ್ಲ, ಮೂರು ಜನ ಫಿನಿಷರ್ಗಳಿದ್ದಾರೆ. ಆಲ್ರೌಂಡರ್ಗಳಂತೂ ದಂಡ ದಂಡಿಯಾಗಿದ್ದಾರೆ. ಎಲ್ಲರೂ ರೆಡಿ, ನಾನು ರೆಡಿ, ನಾನು ರೆಡಿ, ನಾನು ರೆಡಿ, ಎಲ್ಲರೂ ಕೂಡ ಪ್ಯಾಡ್ ಕಟ್ಕೊಂಡು ಆಡೋಕ್ಕೆ ರೆಡಿ ಇದ್ದಾರೆ. ಹಾಗಾಗಿ ಎದುರುಗಡೆ ಯಾರೇ ಇದ್ರು, ಟಿಮ್ ಡೇವಿಡ್, ಕೃಣಾಲ್ pandya, ಜಿತೇಶ್ ಶರ್ಮಾ ಇಂಥ ಆಲ್ರೌಂಡರ್ಗಳ ಮುಂದೆ ಯಾವ ತಂಡ ಬಂದರೂ ಕೂಡ ನಡುಗಲೇಬೇಕು. ಅದು ಕೂಡ ಡೆತ್ ಬೌಲಿಂಗನ್ನು ಚಿಂದಿ ಉಡಾಯಿಸುವಂಥ ಬ್ಯಾಟ್ಸ್ಮನ್ಗಳಿದ್ದಾರೆ. ಮೊನ್ನೆಯ ಬ್ಯಾಟಿಂಗನ್ನೇ ನೋಡಿದ್ವಿ, ಜಿತೇಶ್ ಶರ್ಮಾ ಹೆಂಗೆ ಬ್ಯಾಟ್ ಮಾಡಿದ್ರು ಅಂದರೆ ಜಸ್ಪ್ರೀತ್ ಬುಮ್ರಾ ಬಾಲನ್ನು ಕೂಡ ಬೌಂಡ್ರಿಗೆ ಅಟ್ಟುವಂತಹ ಅದ್ಭುತವಾದಂಥ ಬ್ಯಾಟಿಂಗನ್ನು ಮಾಡಿದರು. ಈ ಜಿತೇಶ್ ಶರ್ಮಾ ಬ್ಯಾಟಿಂಗನ್ನು ನೋಡ್ತಾ ಇದ್ರೆ RCB ಸದ್ಯಕ್ಕೆ ಎಂಥ ಫಿನಿಷರ್ ಇದ್ದಾರೆ ಅಂತ ಹೇಳಿದ್ರೆ, ಅದು ಚೇಸಿಂಗ್ ಅಂತ ಬಂದರೆ RCB ಏಯ್ತ್ ನೈನ್ತ್ ವಿಕೆಟ್ವರೆಗೂ ಕೂಡ ಅದ್ಭುತವಾಗಿ ಚೇಸ್ ಮಾಡಬಲ್ಲಂಥ ಬ್ಯಾಟ್ಸ್ಮನ್ಸ್ ಇದ್ದಾರೆ. ಒಂದು ಓವರ್ ಸಿಕ್ಕಿದ್ರೆ ಸಾಕು, ಅದರಲ್ಲಿ ಬೇಕು ಅಂದರೆ ಇಪ್ಪತ್ತು ರನ್ ಇಪ್ಪತ್ತೈದು ರನ್ ತಂದು ಕೊಡುವಂಥ ಬ್ಯಾಟ್ಸ್ಮನ್ ಟಿಮ್ ಡೇವಿಡ್ ಇದ್ದಾರೆ. ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ, ಅದಕ್ಕಿಂತ ಹೆಚ್ಚು ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡ್ತಾರೆ ಅವರು. ಇನ್ನು ಕೃಣಾಲ್ pandya ಯಾವಾಗ ಬೇಕಾದರೂ ಆಕ್ರಮಣಕಾರಿಯಾಗಬಲ್ಲಂಥ ಬ್ಯಾಟರ್ ಇದ್ದಾರೆ. ಹಾಗಾಗಿ ಲ್ಯಾಮ್ ಲಿವಿಂಗ್ಸ್ಟೋನ್ವರೆಗೂ ಮಿಡ್ಲ್ ಆರ್ಡರ್ ಅಂದ್ಕೊಂಡ್ರೆ ಅದಾದಮೇಲೆ ಡಿಸ್ಟ್ರಕ್ಟಿವ್ ಆದಂಥ ವಿಧ್ವಂಸಕವಾದಂಥ ಒಂದು ಏನು ಈ ಡೆಪ್ತಲ್ಲಿರುವಂಥ ಬ್ಯಾಟಿಂಗ್ ಬ್ಯಾಟಿಂಗ್ ಡೆಪ್ತ್ ಇದೆಯಲ್ಲ, ಅದು ಸಖತ್ತಾಗಿದೆ. ಇದನ್ನು ಯಾರು ತಾನೇ ಮೆಚ್ಕೊಳ್ದೇ ಇರೋಕ್ಕೆ ಸಾಧ್ಯ? ಈ ಸಾರಿ ಆರ್ ಸಿ ಬಿಯ ಲೆವೆನನ್ನು ನೋಡಿದವರೆಲ್ಲರೂ ಕೂಡ ಇದು ಸಿಕ್ಕಾಪಟ್ಟೆ ಡೇಂಜರಸ್ ಲೆವೆನ್, ಸೊ ಇದನ್ನು ಬೀಟ್ ಮಾಡೋದು ಕಷ್ಟ ಅಂತ ಹೇಳ್ತಾ ಇದ್ದಾರೆ. ಅದನ್ನೇ ambati rayadu ಕೂಡ ಹೇಳ್ತಾರೆ, ಆರ್ ಸಿ ಬಿಯ ಲೆವೆನ್ ಇದೆಯಲ್ಲ ಅದು ಈಗ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ, ಮಿಡ್ಲ್ ಆರ್ಡರ್ ಸಖತ್ತಾಗಿದೆ. ಪ್ರತಿ ಬಾರಿ R C B middle order ಅಂದರೆ ಡಿಪೆಂಡ್ ಆಗ್ತಾ ಇದ್ದಿದೆ ಓನ್ಲಿ ಮ್ಯಾಕ್ಸ್ವೆಲ್ ಇಲ್ಲ ಅಂದರೆ ಎ ಬಿ ಡಿ. ಆ ಆ ಒಂದು ಇತ್ತೀಚೆಗಿನ ವರ್ಷಗಳಲ್ಲಿ ಆ ಅದಕ್ಕಿಂತ ಮೀರಿದಂಥ ಒಂದು ಡೆಪ್ತ್ ಇರುವಂಥ ಬ್ಯಾಟಿಂಗ್ ಆರ್ಡರ್ ಈ ಸಾರಿ ಇರುವಂಥದ್ದು. ಹಾಗಾಗಿ ಆರ್ ಸಿ ಬಿಯಲ್ಲಿ ಒಳ್ಳೆಯ ಸ್ಟ್ರೆಂತ್ ಇದೆ. ಆರ್ ಸಿ ಬಿ ಈ ಸಾರಿ ಕಪ್ ಗೆಲ್ಲೋದು ಪಕ್ಕ ಅಂತ ಹೇಳ್ತಾ ಇದ್ದಾರೆ ambati rayadu, ಆರ್ ಸಿ ಬಿಯನ್ನು ಪಕ್ಕ ವಿರೋಧಿಸೋರು. ಸೊ ಅವರೇ ಹೇಳಿದ್ಮೇಲೆ ಆರ್ ಸಿ ಬಿ ಕಪ್ ಗೆಲ್ಲೋದಕ್ಕೆ ಇನ್ನು ಫ್ಯಾನ್ಸ್ ಕೈಲಿ ಬೈಸ್ಕೊಳ್ಳೋದು ಯಾಕೆ ಜಾಸ್ತಿ ಬೈಸ್ಕೊಳ್ಳೋದನ್ನ ಕಾರಣಕ್ಕಾಗಂತ ಇದಾರೆ ಗೊತ್ತಿಲ್ಲ. ಅಂತೂ ಹೋಪ್ಸ್ ಇದೆ, ಆರ್ ಸಿ ಬಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಆರ್ ಸಿ ಬಿ ಗೆಲ್ಲುತ್ತೆ ಅನ್ನೋ ಹೋಪ್ಸ್ ಕೂಡ ಬರ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ I P L ಬಗ್ಗೆ, ನೋಡ್ತಾ ಇರಿ Oneindia Kannada.